ಹಲೋ ಎಲ್ರಿಗೂ ನಮಸ್ಕಾರ. ಬೆಂಗಳೂರು ಬುಲ್ಸ್ ತಂಡ ಪಾಯಿಂಟ್ಸ್ ಟೇಬಲ್ನಲ್ಲಿ ಎಲ್ಲಿದ್ದಾರೆ, ಹಾಗೆಯೇ ಇನ್ನೇನಾದರೂ ಸ್ವಲ್ಪ ಚಾನ್ಸಸ್ ಏನಾದರೂ ಉಳ್ಕೊಂಡಿದ್ಯಾ ಪ್ಲೇ ಆಫ್ಸ್ ಹೋಗೋದಕ್ಕೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿರುತ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಪಾಯಿಂಟ್ಸ್ ಟೇಬಲ್ನಲ್ಲಿ ಬೆಂಗಳೂರು ಬುಲ್ಸ್ ಕೊನೆಯ ಸ್ಥಾನದಲ್ಲಿದ್ದಾರೆ. ಬರೋಬ್ಬರಿ ಹದಿನೈದು ಮ್ಯಾಚ್ ಆಡಿರುವ ಬುಲ್ಸ್ ಕೇವಲ ಎರಡು ಮ್ಯಾಚನ್ನು ಗೆದ್ದು ಕೇವಲ ಹದಿನಾರು ಪಾಯಿಂಟ್ಸ್ನೊಂದಿಗೆ ಹನ್ನೆರಡನೇ ಸ್ಥಾನದಲ್ಲಿದ್ದಾರೆ. ಸೊ ನಮ್ಮ ಮೇಲೆ ಇರೋದು ಗುಜರಾತ್ ಜೈಂಟ್ಸ್, ಅವರು ಹದಿನಾಲ್ಕರಲ್ಲಿ ನಾಲ್ಕು ಪಂದ್ಯ ಗೆದ್ದಿದ್ದಾರೆ. ಸೊ ಅದು ಅವರ ಮೇಲೆ ಬೆಂಗಾಲ್ ವಾರಿಯರ್ಸ್ ತಂಡ ಹದಿನಾಲ್ಕರಲ್ಲಿ ಕೇವಲ ಮೂರು ವಿನ್ ಆಗಿದ್ದಾರೆ ಅವ್ರನ್ನೂ ಕೂಡ. ಇದನ್ನು ಬಿಟ್ಟರೆ ತಮಿಳ್ ತಲೈವಾಸ್ ಒಂಬತ್ತನೇ ಸ್ಥಾನದಲ್ಲಿದ್ದಾರೆ, ಹದಿನಾಲ್ಕರಲ್ಲಿ ಐದು ವಿನ್ ಆಗಿದ್ದಾರೆ. ಸೊ ಈ ನಾಲ್ಕು ತಂಡ ಬಿಟ್ಟರೆ ಮತ್ತೆಲ್ಲ ತಂಡಗಳು ಕೂಡ ಚಿಂದಿಯಾಗಿ ಹೋರಾಟಗಳನ್ನು ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಹರಿಯಾಣ ಸ್ಟೀಲರ್ಸ್ ಮತ್ತು ಪಟ್ನಾ ಪೈರೇಟ್ಸ್ ಆಲ್ಮೋಸ್ಟ್ ಕ್ವಾಲಿಫೈ ಆದ ಲೆಕ್ಕನೇ ಅಂತಲೇ ಹೇಳ್ಬೋದು. ಸೊ ಅದಾದ ಬಳಿಕ ದಬಾಂಗ್ ದಿಲ್ಲಿ ಮತ್ತು ತೆಲುಗು ಟೈಟನ್ಸ್ ನಲವತ್ತೆಂಟು ಪಾಯಿಂಟ್ಸಲ್ಲಿ ಗೆದ್ದಿದ್ದಾರೆ. ಟೆಕ್ನಿಕಲಿ ನೋಡೋದಾದರೆ ಇನ್ನೆರಡು ಐವತ್ತೈದು ಹೀಗೆ ದಾಟಿಸಿದರೆ ಪಕ್ಕಾ ಕ್ವಾಲಿಫೈ ಆಗ್ತಾರೆ ಅವರು ಕೂಡ. ಸೊ ಪುಣೇರಿ ಪಲ್ಟನ್, ಜೈಪುರ್ ಹಾಗೆಯೇ ಯು ಮುಂಬಾ ಮತ್ತು ಯು ಪಿ ಯೋಧಾಸ್ ಸ್ವಲ್ಪ ಒಂದೇ ಟ್ರ್ಯಾಕ್ನಲ್ಲಿದ್ದಾರೆ. ಹಾಗಾಗಿ ಈ ಎಂಟು ತಂಡಗಳ ನಡುವೆ ಟಫ್ ಫೈಟ್ ಬೀಳೋದಂತೂ ಪಕ್ಕ. ಸೊ ಬೆಂಗಳೂರು ಬುಲ್ಸ್ ಅನ್ನೋದನ್ನ ಬಿಟ್ಟರೆ ಮತ್ತೆಲ್ಲ ತಂಡಕ್ಕೂ ಟೆಕ್ನಿಕಲಿ ಇನ್ನೂ ಕೂಡ ಪ್ಲೇ ಆಫ್ಸ್ಗೆ ಹೋಗೋ ಚಾನ್ಸ್ ಇದೆ ಅಂತಲೇ ಹೇಳ್ಬೋದು. ಹೌದು, ಬೆಂಗಳೂರು ಬುಲ್ಸ್ ಇನ್ನೂ ಏಳಕ್ಕೆ ಏಳು ಮ್ಯಾಚ್ ಗೆದ್ದರೂ ಕೂಡ ಕೇವಲ ಒಂಬತ್ತು ಮ್ಯಾಚನ್ನು ಗೆದ್ದಂತಾಗುತ್ತೆ ಅಷ್ಟೇ. ಸೊ ಪ್ಲೇ ಆಫ್ಸ್ ಹೋಗೋದಕ್ಕೆ ಒಂದು ಮಿನಿಮಮ್ ಹನ್ನೊಂದು ಪಂದ್ಯ ಆದರೂ ಗೆಲ್ಲಬೇಕು. ಮಿನಿಮಮ್ ಹನ್ನೊಂದು ಇಲ್ಲ ಮ್ಯಾಕ್ಸಿಮಮ್ ಆಗಿ ಹದಿಮೂರು ಹದಿನಾಲ್ಕು ಪಂದ್ಯವನ್ನು ಗೆದ್ದರೆ ಖಚಿತವಾಗಿ ಪ್ಲೇ ಆಫ್ಸನ್ನು ತಲುಪ್ತಾರೆ ಆ ತಂಡ. ಸೊ ಹಾಗಾಗಿ ಈ ಬಾರಿಯ ಪ್ಲೇ ಆಫ್ಸ್ ಕನಸು ಹೋದ ಲೆಕ್ಕನೇ, ಇನ್ನೂ ವಿನ್ ಆಗೋದು ಕಷ್ಟ. ಹಾಗಾಗಿ ಇನ್ನು ಬೆಂಗಳೂರು ಬುಲ್ಸ್ಗೆ ಪ್ಲೇ ಆಫ್ಸ್ಗೆ ಹೋಗೋದಕ್ಕೆ ಆಗೋದಿಲ್ಲ. ಸೊ ಇನ್ನು ಮುಂದೆ ಟಾಪ್ ಕೊನೆಯ ಸ್ಥಾನದಲ್ಲಿ ಉಳ್ಕೋಬಾರ್ದು, ಮೇಲೆ ಎಲ್ಲಾದರೂ ಫಿನಿಶ್ ಮಾಡೋದಕ್ಕೆ ಟ್ರೈ ಮಾಡಬೇಕಾಗತ್ತೆ ಬೆಂಗಳೂರು ಬುಲ್ಸ್ ತಂಡ, ಸೆವೆಂತಲ್ಲಿ ಏಯ್ತಲ್ಲಿ ಆ ಥರ. ಸೊ ಇನ್ನು ಉಳಿದಿರೋದು ಕೆಲವೇ ಪಂದ್ಯಗಳು, ಏಳು ಪಂದ್ಯ ಉಳಿದಿರೋದು. ಸೊ ಟೆಕ್ನಿಕಲಿ ಸೊ ಆಲ್ಮೋಸ್ಟ್ ಎಲ್ಲ ತಂಡಕ್ಕೂ ಏಳು ಪಂದ್ಯ ಬಾಕಿ ಇದೆ. ಸೊ ಬೆಂಗಳೂರು ಬುಲ್ಸ್ ಏಳಕ್ಕೆ ಏಳು ಗೆದ್ದರೂ ಕೂಡ ಐವತ್ತೊಂದು ಪಾಯಿಂಟ್ ಏನೋ ಆಗುತ್ತೆ ಅಷ್ಟೇ. ಸೊ ಇವಾಗ ಈಗಾಗಲೇ ಹಲವಾರು ತಂಡಗಳು ಫೋರ್ಟಿ ಏಯ್ಟಲ್ಲಿವೆ. ಸೊ ಮತ್ತೊಂದು ಪಂದ್ಯ ಗೆದ್ದರೆ ಬೆಂಗಳೂರಿಗಿಂತ ಜಾಸ್ತಿ ಆಗುತ್ತೆ. ಹಾಗಾಗಿ ಟೆಕ್ನಿಕಲಿ ಈ ಬಾರಿ ಯಾವ ಪ್ಲೇ ಆಫ್ಸ್ಗೆ ಹೋಗೋ ಯಾವ ಚಾನ್ಸಸ್ಗಳು ಇಲ್ಲ ಬೆಂಗಳೂರು ಬುಲ್ಸ್ ತಂಡಕ್ಕೆ. ಸೊ ಟಾಪ್ ಸಿಕ್ಸಲ್ಲಿ ಯಾರ್ಯಾರು ಬರ್ಬೋದು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಬೆಂಗಳೂರು ಬುಲ್ಸ್ ಹೋಪ್ಫುಲಿ ಸ್ವಲ್ಪ ಮೇಲ್ಗಡೆ ಫಿನಿಶ್ ಮಾಡೋ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಕೊನೆಯಲ್ಲಿ ಮಾತ್ರ ಫಿನಿಶ್ ಮಾಡೋದು ಬೇಡ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಇದಾಗಿತ್ತು ಈ ವಿಡಿಯೋ. ಸೊ ಟಾಪ್ ಸಿಕ್ಸ್ ಬರೋ ತಂಡಗಳು ಯಾವ್ಯಾವುದು ನಿಮ್ಮ ಪ್ರಕಾರ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಇರೋ ಥರನೇ ಇರುತ್ತೋ ಅಥವಾ ಸರ್ಪ್ರೈಸ್ ಆಗಿ ಬೇರೆ ಯಾವ ತಂಡ ಎಂಟ್ರಿ ಕೊಡುತ್ತೋ ನಿಮ್ಮ ಪ್ರಕಾರ ಪ್ರಿಡಿಕ್ಷನ್ ಮಾಡಿ ಕಮೆಂಟ್ ಮುಖಾಂತರ ತಿಳಿಸಿ. Thank you. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ.